ಚಾನೆಲ್. ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪೂಜಾ ತುಂಬಾ ಖುಷಿಯಿಂದ ಇರ್ತಾರೆ. ಹಾಗೆ ಇಲ್ಲಿ ತನ್ಮಯ್ ಹಾಗೂ ತನ್ವಿ ಫಸ್ಟ್ ಬರ್ತಾರೆ. ಅವ್ರು ನೋಡ್ತಿದ್ದಂಗೆ ಪೂಜೆಗಂತೂ ತುಂಬಾ ಖುಷಿ ಆಗುತ್ತೆ. ಹ್ಯಾಪಿ ಬರ್ಡೇ ಚಿಕ್ಕಿ ಅಂತ ಹೇಳಿ ಖುಷಿಯಿಂದ ವಿಶ್ ಮಾಡ್ತಿರ್ತಾರೆ ಇಬ್ರು ಕೂಡ. ಎಲ್ಲೋ ಅಮ್ಮ ಕಾಣಿಸ್ತಿಲ್ಲ, ಹಾಗೆ ಅತ್ತೆ ಎಲ್ಲಿದ್ದಾರೆ ಅಂತ ಇಲ್ಲಿ ಪೂಜಾ ಕೇಳ್ತೀರೆ. ಇಲ್ಲಿ ಗುಂಡಣ್ಣ ಮಾತ್ರ ತಮಾಷೆ ಮಾಡಕ್ಕೆ ಶುರು ಮಾಡ್ತಾರೆ. ಎಲ್ರಿಗೂ ತುಂಬಾ ವಯಸ್ಸಾಗ್ಬಿಟ್ಟಿದೆ. ಒಬ್ರಂತೂ ಅಜ್ಜಿ ಆಗ್ಬಿಟ್ಟಿದ್ದಾರೆ, ಇನ್ನೊಬ್ರು ತಾತ ಆಗಿದ್ದಾರೆ, ಇನ್ನೊಬ್ರು ಇನ್ನೇನೋ ಅಜ್ಜಿ ಆಗ್ತಾರೆ. ಎಲ್ರಿಗೂ ವಯಸ್ಸಾಗ್ಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ ತುಂಬಾ ನಿಧಾನಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಪೂಜಾ ಜೊತೆ ಮಾತಾಡ್ಕೊಂಡು ತಮಾಷೆ ಮಾಡ್ತಿರ್ತಾರೆ. ನಿಮ್ಮಮ್ಮನ್ಗೆ ರೇಗಿಸ್ತಿದ್ಯಾ, ಮಾಡ್ತೀನಿರು, ನಿಮ್ಮಮ್ಮ ಬರ್ಲಿ ಹೇಳ್ತೀನಿ ಅಂತ ಪೂಜಾ ಖುಷಿಯಿಂದ ಗುಂಡಣ್ಣನ ರೇಗಿಸ್ತಿರ್ತಾರೆ. ಆಮೇಲೆ ಭಾಗ್ಯ, ಕುಸುಮ ಹಾಗೂ ಮನೆಯವರೆಲ್ಲ ಖುಷಿಯಿಂದ ಬರ್ತಾರೆ. ಪೂಜಂಗಂತೂ ಭಾಗ್ಯ ನೋಡಿ ತುಂಬಾ ಖುಷಿ ಆಗುತ್ತೆ. ಹ್ಯಾಪಿ ಬರ್ಡೇ ಪೂಜಾ ಅಂತ ಭಾಗ್ಯ ಹೇಳ್ತಾರೆ. Thanks ಅಕ್ಕ, ನೀನ್ ಬಂದಿದ್ದು ನಂಗಂತೂ ತುಂಬಾ ಖುಷಿ ಆಯ್ತು ಅಂತ ಪೂಜಾ ಹೇಳ್ತಾರೆ. ಅದಕ್ಕೆ ಅಲ್ವಾ ಪೂಜಾ ನಿಮ್ಮ ಅಕ್ಕ ಮತ್ತೆ ಮನೆಯವನ್ನೆಲ್ಲ ಇನ್ವೈಟ್ ಮಾಡಿರೋದು ಅಂತ ಆದಿ ಹೇಳ್ತಾರೆ. Thanks ಬಾವ, ತುಂಬಾ thanks, ಎಷ್ಟ್ thanks ಹೇಳಿದ್ರು ಸಾಕಾಗಲ್ಲ ಅಂತ ಪೂಜಾ ಹೇಳ್ತಿರ್ತಾರೆ. ಪರವಾಗಿಲ್ಲ ಪೂಜಾ, it's my pleasure, ನೀನು ನಮ್ಮನೆ ಸೊಸೆ ಅಲ್ಲ, ನಮ್ಮ ಮನೆ ಮಗಳು, ಖುಷಿಯಾಗಿ ಇರು ಅಂತ ಇಲ್ಲಿ ಆದಿ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಪೂಜಾ ಎಲ್ಲರೂ ಖುಷಿಯಿಂದ ಮಾತಾಡ್ತೀರಾ ನೋಡಿ ಕನಿಕಾ ಹಾಗೂ ಮೀನಾಕ್ಷಿ ಅಂತೂ ತುಂಬಾ ಹೊಟ್ಟೆ ಉರ್ಕೋತಿರ್ತಾರೆ. ಮತ್ತೆ ಇದೆಲ್ಲ ಮನೆನ ಒಳ್ಳೆ ಜಾತ್ರೆ ತರ ಮಾಡ್ಬಿಟ್ರಲ್ಲ, ಹೇಗೋ ಪ್ರೈವೇಟ್ ಆಗಿ ನಾವ್ ನಾವ್ ಸೆಲೆಬ್ರೇಟ್ ಮಾಡ್ಕೊಂಡಿದ್ರೆ ಆಗ್ತಿತ್ತು. ಈ ಭಾಗ್ಯ ಮತ್ತೆ ಭಾಗ್ಯ ಮನೆಯವನ್ನೆಲ್ಲ ಕರೆಯೋ ನೆಸೆಸಿಟಿ ಅಂತ ಕನಿಕಾ ಹೇಳ್ತಾರೆ. ಹಾ ಕನಿಕಾ, ನೀನ್ ಹೇಳ್ತೀರಾ ಸರಿಯಾಗಿದೆ, ನಿಜವಾಗ್ಲೂ ಈ ಆದಿಗೆ ಏನಾಗ್ತಿದೆ ಅಂತ ನಂಗಂತೂ ಗೊತ್ತಾಗ್ತಿಲ್ಲ. ಮತ್ತು ಭಾಗ್ಯನ ಕಂಡ್ರೆ ಉರ್ದು ಬೀಳ್ತಿದ್ದ, ಈಗ ಭಾಗ್ಯ ಭಾಗ್ಯ ಅಂತ ಭಾಗ್ಯ ಇಂದನೇ ಸುತ್ತಾನೆ ಅಂತ ಮೀನಾಕ್ಷಿ ಬೈತಿರ್ತಾರೆ. ನೋಡಿ ಅತ್ತೆ, ಇವ್ರು ಇಷ್ಟೊಂದು ಖುಷಿಯಾಗಿದ್ದಾರೆ ಅಲ್ವಾ, ಇವ್ರ ಖುಷಿ ತುಂಬಾ ಹೊತ್ತಿರಲ್ಲ, ಆತರ ನಾನ್ ಮಾಡ್ತೀನಿ ಅಂತ ಕನಿಕಾ ಹೇಳ್ತಾರೆ. ಹಾ ಕನಿಕಾ, ನೀನ್ ಏನ್ ಮಾಡ್ತೀಯೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಈ ಬರ್ತಡೆ ನಡಿಬಾರ್ದು, ಆತರ ಮಾಡು ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿಯತ್ತೆ ಅಂತ ಕನಿಕಾ ಹೇಳ್ತಾರೆ. ಆಮೇಲೆ ಎಲ್ರು ಖುಷಿಯಿಂದ ಮಾತಾಡ್ತಿರ್ತಾರೆ. ತುಂಬಾ thanks ಆದಿ ಅವರೇ, ಈ ಬರ್ತಡೆನ ನೀವೇ ಆರ್ಗನೈಸ್ ಮಾಡಿದ್ದು ಅಂತ ನಂಗೆ ಕಿಶನ್ ಹೇಳ್ದ, ನಂಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಭಾಗ್ಯ ಆದಿ ಜೊತೆ ಮಾತಾಡ್ತಿರ್ತಾರೆ. ಏನ್ ಭಾಗ್ಯ ಹತ್ರ ಎಸ್ ಸಲ thanks ಹೇಳ್ತೀರಾ, ಪರವಾಗಿಲ್ಲ, ಇದು ನಮ್ಮನೆ ಫಂಕ್ಷನ್ ಅಂದ್ಮೇಲೆ ನಾನೇ ಮುಂದೆ ನಿಂತು ಎಲ್ಲ ಮಾಡ್ಲೇಬೇಕಲ್ವಾ, ಪೂಜಾ ಈ ಮನೇಲೆ ಖುಷಿಯಾಗಿರ್ತಾಳೆ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ ಅಂತ ಆದಿ ಭಾಗ್ಯಂಗ್ ಹೇಳ್ತಿರ್ತಾರೆ. ಭಾಗ್ಯ ಹಾಗೂ ಆದಿ ತುಂಬಾ ಖುಷಿಯಿಂದ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಶ್ರೇಷ್ಠ ಹಾಗೂ ತಾಂಡವ್ ಎಂಟ್ರಿ ಆಗುತ್ತೆ. ಶ್ರೇಷ್ಠ ಅಂತೂ ಮನೆ ಎಲ್ಲ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ವಾವ್ ತಾಂಡವ್, ಎಷ್ಟು ಚೆನ್ನಾಗಿದೆಯೋ ಮನೆ, ನಿಜವಾಗ್ಲೂ ನಂಗಂತೂ ತುಂಬಾ ಖುಷಿ ಆಯ್ತು, ತುಂಬಾ ಇಷ್ಟನೂ ಆಯ್ತು, ನಾವೇ ಈ ತರ ಒಂದು ಮನೆನ ಕಟ್ಸ್ಬಿಡೋಣ ಅಂತ ಶ್ರೇಷ್ಠ ಹೇಳ್ತಿದೆ. ತಾಂಡವ್ ಅಂತೂ ತುಂಬಾ ಶಾಕ್ ಅಲ್ಲಿ ಶ್ರೇಷ್ಠನೇ ನೋಡ್ತಿರ್ತಾರೆ. ಏ ಶ್ರೇಷ್ಠ, ಇಷ್ಟು ದೊಡ್ಡ ಮನೆ ನಿನಗ್ ಬೇಕಾ ಅಂತ ತಾಂಡವ್ ಹೇಳ್ತಾರೆ. ಅಫ್ಕೋರ್ಸ್ ತಾಂಡವ್, ನಂಗೆ ಇಷ್ಟು ದೊಡ್ಡ ಮನೆನೇ ಬೇಕು, ನಂಗೆ ಐಷಾರಾಮಿ ಜೀವನ ಬೇಕು, ನಾನು ಖುಷಿಯಾಗಿರ್ಬೇಕು, ನನ್ ಕಾಲ್ಗೊಬ್ರು ಕೈಗೊಬ್ರು ಆಳಿರ್ಬೇಕು, ಆ ತರ ಲೈಫ್ ನ ಲೀಡ್ ಮಾಡ್ಬೇಕು, ಅದೇ ನಂದು ಲೈಫ್ ಗೋಲ್ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಸರಿ ಸರಿ ಆಯ್ತು, ಮಾಡಿದ್ರಾಯ್ತು ಬಿಡು ಹನಿ ಅಂತ ಇಲ್ಲಿ ತಾಂಡವ್ ಹೇಳ್ತಾ ಬರ್ತಾ ಇರ್ತಾರೆ. ಹೇಗಿದ್ರು ನಿನ್ ಬ್ರದರ್ಗೆ ನೀನಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೋಸ್ಕರ ನೀನು ಅವ್ರ ಜೊತೆ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಟೈ ಅಪ್ ಆಗು, ಆಗ ನಿಂಗೆ ಒಂದಿಷ್ಟು ಸ್ಯಾಲ್ರಿ ಹಾಗೂ ದುಡ್ಡು ಬಂದೇ ಬರುತ್ತೆ. ಹಾಗೆ ನಾನುವೇ ಆಫೀಸಲ್ಲಿ ಕೆಲಸ ಮಾಡಿ ಒಂದಿಷ್ಟು ದುಡ್ಡನ್ನ ಕೂಡಿಡೋಣ, ಆಮೇಲೆ ಇಷ್ಟು ದೊಡ್ಡ ಮನೆನ ಮಾಡ್ಕೊಂಡು ನಾವು ವಯಸ್ಸಾದ್ಮೇಲೆ ಇಂಥ ಮನೇಲಿ ಜೀವನ ಮಾಡ್ಬೋದು ಅಂತ ಶ್ರೇಷ್ಠ ಹೇಳ್ತಾರೆ. ಸರಿಯಾನಿ, ನಿನ್ ಖುಷಿನೇ ನನ್ ಖುಷಿ, ಮಾಡಿದ್ರಾಯ್ತು ಬಾ ಅಂತ ತಾಂಡವ್ ಹಾಗೂ ಶ್ರೇಷ್ಠ ಬರ್ತಿದ್ರೆ ಇನ್ನೊಂದ್ ಕಡೆ ಆದಿ ಹಾಗೂ ಭಾಗ್ಯ ಮಾತಾಡ್ತಿರ್ತಾರೆ. ಶ್ರೇಷ್ಠ ಮೊದ್ಲು ಇಲ್ಲಿ ಆದಿ ಹಾಗೂ ಭಾಗ್ಯ ಮಾತಾಡೋದ್ ನೋಡ್ತಾರೆ. ಶ್ರೇಷ್ಠಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಯಾಕ್ ಹನಿ, ಏನಾಯ್ತು, ಏನಕ್ಕೆ ಈ ತರ ಶಾಕ್ ಅಲ್ಲಿ ನೋಡ್ತಿದ್ಯಾ, ಏನ್ ಮನೆ ಏನು ಅಷ್ಟೊಂದ್ ಇಷ್ಟ ಆಯ್ತಾ, ಅಷ್ಟೊತ್ತಿಂದ ಆ ಕಡೆನೇ ನೋಡ್ತಿದ್ಯಲ್ಲ ಅಂತ ತಾಂಡವ್ ಕೇಳ್ತಾರೆ. ತಾಂಡವ್ ಅಲ್ಲಿ ನೋಡು ಏನ್ ನಡೀತಿದೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಆಗ ತಾಂಡವ್ ಏನು ಏನ್ ನಡೀತಿದ್ಯಾ, ಬರ್ತಡೇ ಸೆಲೆಬ್ರೇಷನ್ ಮೇಲೆ ಡೆಕೋರೇಷನ್ ಎಲ್ಲ ಇರುತ್ತೆ, ಅದ್ರಲ್ಲಿ ಏನಿದೆ ನೋಡೋದು ಅಂತ ಇಲ್ಲಿ ತಾಂಡವ್ ನೋಡಿದ್ರೆ ಆ ಕಡೆ ಆದಿ ಹಾಗೂ ಭಾಗ್ಯ ಖುಷಿಯಿಂದ ಮಾತಾಡೋದ್ ನೋಡಿ ತಾಂಡವ್ಗಂತೂ ಶಾಕ್ ಆಗ್ಬಿಡುತ್ತೆ. ಏನೋ ತಾಂಡವ್, ಆ ಭಾಗ್ಯ ಇಲ್ಲೇನ್ ಮಾಡ್ತಿದ್ದಾಳೆ? ತಾಂಡವ್ ಭಾಗ್ಯ ಅಂದ್ರೆ ಹಾಗೆ ಹೀಗೆ ಅಂತ ಎಲ್ರು ಮಾತಾಡ್ತಿದ್ರಲ್ಲ, ಅದ್ಯಾರೋ ಗಂಡಸ್ರ ಜೊತೆ ಯಾವ ತರ ಮಾತಾಡ್ಕೊಂಡ್ ನಿಂತಿದ್ದಾಳೆ, ಇದ್ರಲ್ಲೇ ಗೊತ್ತಾಗಲ್ವಾ ಅವ್ಳ ಮೆಂಟಾಲಿಟಿ ಯಾವ ತರ ಅಂತ, ಬಿಡೋದನ್ನೇ ಕಾಯ್ತಿದ್ಲು ಅನ್ಸುತ್ತೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ಗಂತೂ ಶ್ರೇಷ್ಠ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಶ್ರೇಷ್ಠ ಸ್ಟಾಪ್ it ಅಂತ ತಾಂಡವ್ ಶ್ರೇಷ್ಠ ಮೇಲೆ ಕೂಗಾಡ್ಬಿಡ್ತಾರೆ. ಅಲ್ಲ ತಾಂಡವ್, ನಾನು ಭಾಗ್ಯಂಗ್ ಬೈತಿದ್ರೆ ನೀನ್ ಯಾಕೋ ನನಗ್ ಬೈತಿದ್ಯಾ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಅಶೋ ಶ್ರೇಷ್ಠ, ನಾನ್ ಅದಕ್ಕೋಸ್ಕರ ಬೈತಿಲ್ಲ, ಅಲ್ಲಿ ಭಾಗ್ಯನ್ ಜೊತೆ ಮಾತಾಡ್ತಾ ನಿಂತಿರೋದ್ ಯಾರು ಅನ್ಕೊಂಡಿದ್ಯಾ, ಅದೇ ಆದಿ ಬ್ರೋ ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಮಾತ್ ಕೇಳಿ ಶ್ರೇಷ್ಠಗಂತೂ ಶಾಕ್ ಆಗ್ಬಿಡುತ್ತೆ. ಏನ್ ಹೇಳ್ತಿದ್ಯಾ ತಾಂಡವ್, ನೀನ್ ಯಾವಾಗ್ಲೂ ಪ್ರೋ ಪ್ರೋ ಅಂತ ಹೇಳ್ತಿದ್ದಲ್ಲ, ಸ್ವಂತ ಅಣ್ಣನ್ ತರ ನೋಡ್ಕೋತಾರೆ ಅಂತ, ಆದೀಶ್ವರ್ ಕಾಮತ್ ಅಂದ್ರೆ ಇವ್ರೇನಾ ಅಂತ ಅಂತ ಶ್ರೇಷ್ಠ ಹೇಳ್ತಾರೆ. ಹೌದು ಶ್ರೇಷ್ಠ, ಇವ್ರೇ ಆದಿ ಬ್ರೋ, ನನ್ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಿದ್ದು ಇವ್ರೆ, ಹಾಗೆ ಇವ್ರೇ ನನ್ ಪ್ರಾಜೆಕ್ಟ್ ನ ಅಕ್ಸೆಪ್ಟ್ ಮಾಡಿದ್ದು ಅಂತ ತಾಂಡವ್ ಹೇಳ್ತಾರೆ. ಆಗ ಶ್ರೇಷ್ಠಗೆ ತುಂಬಾ ಶಾಕ್ ಆಗುತ್ತೆ. ಹಾ ತಾಂಡವ್, ಈಗ ನಂಗೆಲ್ಲ ಅರ್ಥ ಆಗ್ತಿದೆ ಅಂತ ಶ್ರೇಷ್ಠ ಹೇಳ್ತಾರೆ. ಏನು ಶ್ರೇಷ್ಠ ಅಂತ ಇಲ್ಲಿ ತಾಂಡವ್ ಕೇಳ್ತಿದ್ರೆ, ಏನು ಇಲ್ಲ, ಸಿಂಪಲ್ ಥಿಂಗ್, ನೀನು ಅಲ್ಲಿ ಕೆಲ್ಸ ಬಿಡ್ತಿದ್ದಂಗೆ ನೆಕ್ಸ್ಟ್ ಏನ್ ಮಾಡ್ತಿದ್ಯಾ ಅಂತ ಈ ಭಾಗ್ಯ ಏನ್ ಮಾಡ್ತಿದ್ಯಾ ಅಂತ ಎಲ್ಲ ತಿಳ್ಕೊಂಡಿದ್ದಾಳೆ ಅನ್ಸುತ್ತೆ. ನೀನು ಈ ತರ ಆದಿ ಬ್ರೋ ಜೊತೆ ಕ್ಲೋಸ್ ಆಗಿರೋದ್ ಗೊತ್ತಾಗಿ ಇವಳು ಕೂಡ ಅವ್ರ ಜೊತೆ ಕ್ಲೋಸ್ ಆಗಿ ನಿನ್ ಪ್ರಾಜೆಕ್ಟ್ಸ್ ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ಬೇಕು ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲ ಶ್ರೇಷ್ಠ, ನನ್ಗ್ ಹಾಗನ್ಸ್ತಿಲ್ಲ, ನಂಗೆ ಭಾಗ್ಯನ್ ಬಗ್ಗೆ ಗೊತ್ತು, ಭಾಗ್ಯ ಆತರ ಎಲ್ಲ ಬೇರೆಯವ್ರ ಜೊತೆ ಮಾತಾಡೋಳಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆಗ ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ ಹೇಳ್ತಿದ್ಯಾ ತಾಂಡವ್, ನೀನು ಭಾಗ್ಯನ್ ಪರವಾಗಿ ಮಾತಾಡ್ತಿದ್ಯಾ ಶ್ರೇಷ್ಠ? ತಾಂಡವ್ ಹೇಳ್ತಾರೆ. ಆತರ ಅಲ್ಲ ಶ್ರೇಷ್ಠ, ಇಲ್ಲೇನೋ ಬೇರೆ ಮ್ಯಾಟರ್ ಇದೆ, ನಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ಆಮೇಲೆ ಅಲ್ಲಿಗೆ ಪೂಜಾ, ಕಿಶನ್, ಕನಿಕಾ ಎಲ್ಲರೂ ಬರ್ತಾರೆ. ಎಲ್ಲ ಬಂದು ಮಾತಾಡ್ತಿರೋದ್ ನೋಡಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗೆ ಆಮೇಲೆ ಎಲ್ಲ ಗೊತ್ತಾಗುತ್ತೆ. ಹಾಗಾದ್ರೆ ಕಿಶನ್ ಅಂತ ಹೇಳಿದ್ರೆ ಅವ್ರ ಬ್ರದರ್ ಆದೀಶ್ವರ್ ಕಾಮತ್, ಕನಿಕಾ ಅಣ್ಣ ಆದಿನ ಅಂತ ಇಲ್ಲಿ ಕನಿಕಾ ನೋಡಿದ್ಮೇಲೆನೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗೆ ಇರೋ ವಿಷಯ ಎಲ್ಲ ಗೊತ್ತಾಗುತ್ತೆ. ಆಗ ಇಬ್ರು ಶಾಕ್ ಅಲ್ಲೇ ನೋಡ್ತಿರ್ತಾರೆ. ನಾವು ಇಲ್ಲಿ ಒಂದ್ ಐದ್ ನಿಮಿಷ ನಾವ್ ನಿಂತ್ಕೊಳ್ಳೋದ್ ಬೇಡ, ಬೇಕಾದ್ರೆ ನಾವ್ ಯಾವ್ದಾದ್ರು ಫೈವ್ ಸ್ಟಾರ್ ಹೋಟೆಲ್ ಕೊಟ್ಟೋಗೋಣ, ಹೇಗಿದ್ರು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಲ್ಲ, ಇಲ್ಲಿದ್ದು ಏನು ಯೂಸ್ ಇಲ್ಲ. ಆ ಭಾಗ್ಯ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ ನಂಗೆ, ಹೊರಟೋಗೋಣ ಬಾ ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲ ಶ್ರೇಷ್ಠ, ಆತರ ಆಗಲ್ಲ, ಯಾಕೆ ಅಂದ್ರೆ ಇಲ್ಲಿ ನನ್ನನ್ನ ಇನ್ವೈಟ್ ಮಾಡಿರೋದೇ ಆದಿಬ್ರು, ಅವ್ರಿಗೇನು ಹೇಳ್ದೆ ನಾ ಹೋಗೋದು ಸರಿ ಬರಲ್ಲ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ನಿಂತ್ಕೊಂಡು ಹೊರಟೋಗೋಣ ಬಿಡು, ನಂಗ್ ಮೇನ್ ಥಿಂಗ್ ಏನೋ ನನ್ ಬಿಸ್ನೆಸ್ ಗೆ ಟೈ ಅಪ್ ಆಗ್ಬೇಕು ಅವ್ರು ಅಷ್ಟೇನೆ, ಹಾಗೆ ನನ್ನ ಪ್ರಾಜೆಕ್ಟ್ ನ ಕಂಪ್ಲೀಟ್ ಮಾಡಿ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು, ಅಲ್ಲಿವರೆಗೂ ನೀನೇ ಅಡ್ಜಸ್ಟ್ ಮಾಡ್ಕೊ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠ ಹೇಳ್ತಾರೆ. ಸರಿ ತಾಂಡವ್ ಅಂತ ಇಲ್ಲಿ ಶ್ರೇಷ್ಠ ಕೂಡ ಒಪ್ಕೋತಾರೆ. ಆಮೇಲೆ ಎಲ್ಲಾರು ಖುಷಿಯಿಂದ ಇಲ್ಲಿ ಪೂಜಾ ಕೇಕ್ ನ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಗುಂಡಣ್ಣ, ಅಮ್ಮ ನಂಗೆ ತುಂಬಾ ಹೊಟ್ಟೆ ಹಸಿತಿದ್ಯಮ್ಮ, ನಾನ್ ಹೋಗಿ ಊಟ ಮಾಡ್ಲಾ ಅಂತ ಇಲ್ಲಿ ಗುಂಡಣ್ಣ ಕೇಳ್ತೀರ. ಬೇಡ ಗುಂಡಣ್ಣ, ಇದು ನಮ್ಮನೆ ಫಂಕ್ಷನ್ ಅಲ್ವಾ, ನಾವೇ ಮುಂಚೆ ಹೋಗಿ ಊಟ ಮಾಡೋದು ಸರಿ ಬರಲ್ಲ, ಆಮೇಲೆ ನೋಡ್ದವ್ರು ತಪ್ಪಾಗಿ ತಿಳ್ಕೊತಾರೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಏನ್ ಭಾಗ್ಯ ಆತರ ಹೇಳ್ತೀಯಾ, ಗುಂಡಣ್ಣ ಹೊಟ್ಟೆ ಹಸ್ಕೊಂಡಿರಲ್ಲ ಅಂತ ನಿಂಗೂ ಚೆನ್ನಾಗ್ ಗೊತ್ತು, ಪಾಪ ನನ್ ಮೊಮ್ಮಗ ಬೆಳಗ್ಗೆನು ತಿಂಡಿ ಸರಿಯಾಗಿ ಮಾಡಿಲ್ಲ, ಆ ಹುಡುಗನ ವಿಷಯವಾಗಿ ನಿನ್ನೆ ರಾತ್ರಿನೂ ಊಟ ಮಾಡಿಲ್ಲ, ಮಾಡ್ಲಿ ಬಿಡು, ಮಕ್ಳು ಮಾಡಿದ್ರೆ ಏನ್ ತಪ್ಪು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಸರಿ ಅತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ತನ್ವಿ ಗುಂಡಣ್ಣನ ಕರ್ಕೊಂಡು ಹೋಗು, ನೀನು ಮತ್ತೆ ಗುಂಡಣ್ಣ ಇಬ್ರು ಊಟ ಮಾಡ್ತೀನಿ, ನಾವು ಬರ್ತೀವಿ ಅಂತ ಹೇಳಿ ಭಾಗ್ಯ ಗುಂಡಣ್ಣ ಹಾಗೂ ತನ್ವಿನ ಕಳಿಸ್ತಾರೆ. ಆಮೇಲೆ ಇಲ್ಲಿ ತನ್ವಿ ಊಟನ ಹಾಕೋತಿರ್ತಾರೆ. ಅಣ್ಣ, ನೀನು ತುಂಬಾ ಸ್ವೀಟ್ಸ್ ಇಷ್ಟ ಪಡ್ತೀಯಲ್ವಾ, ಏನೆಲ್ಲ ಸ್ವೀಟ್ಸ್ ಬೇಕು ಹೇಳು, ನಾನೇ ಹಾಕೋತೀನಿ ಅಂತ ಇಲ್ಲಿ ತನ್ವಿ ಗುಂಡಣ್ಣ ಹೇಳ್ತಾರೆ. ಆಯ್ತು ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅದ್ ಬೇಕು ಇದ್ ಬೇಕು ಅಂತ ಹೇಳಿ ತುಂಬಾ ಸ್ವೀಟ್ಸ್ ನ ಇಲ್ಲಿ ಪ್ಲೇಟ್ ಹಾಕೊಂಡು ಇಲ್ಲಿ ಇಬ್ರು ಮಕ್ಳು ಹೋಗ್ತಾ ಇರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅಲ್ಲಿಗೆ ಬರ್ತಾರೆ. ತಾಂಡವ್ ಹಾಗೂ ಶ್ರೇಷ್ಠ ನೋಡಿ ಇಲ್ಲಿ ಗುಂಡಣ್ಣ ಹಾಗೂ ತನ್ವಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಎಲ್ಲ ಕಂಡ್ರೋ ಏನ್ರೋ ಇದು, ಒಂದ್ ಪ್ಲೇಟ್ ಅಲ್ಲಿ ಇಷ್ಟೊಂದ ಸ್ವೀಟ್ಸ್ ಹಾಕೊಳ್ಳೋದು ಅಂತ ಇಲ್ಲಿ ತಾಂಡವ್ ರೇಗಿಸ್ತಾ ಇರ್ತಾರೆ. ಇನ್ನೇನ್ ಮಾಡ್ತಾರೆ ತಾಂಡವ್, ಪಾಪ ಅವ್ರಮ್ಮಂಗೆ ಮೊದ್ಲೇ ದುಡ್ಡಿಲ್ಲ, ಅಮ್ಮ ಮನೆಗೆ ಇದೆಲ್ಲ ತರಲ್ಲ ಅಂತ ಗೊತ್ತು, ಅದಕ್ಕೋಸ್ಕರ ಮಕ್ಳು ಈ ತರ ಫಂಕ್ಷನ್ ಬಂದಾಗ ಎಲ್ಲಾನು ತಿನ್ಬೇಕಂತ ಆಸೆ ಆಗೋದು ಕಾಮನ್ ಅಲ್ವಾ, ಪಾಪ ಬಿಡು, ಏನೋ ಖುಷಿಯಿಂದ ಮಕ್ಳು ತಿಂತಿದ್ದಾರೆ ತಿನ್ಲಿ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಆ ಶ್ರೇಷ್ಠ ನೀನ್ ಹೇಳ್ತೀರಾ ಸರಿಯಾಗಿದೆ, ಅವರಮ್ಮ ಟೈಮ್ ಕರೆಕ್ಟ್ ಆಗಿ ಎಲ್ಲ ತಿಂಡಿ ಎಲ್ಲ ತಿನ್ಸಿದ್ರೆ ಪಾಪ ಮಕ್ಳ್ಯಾಕೆ ಈ ತರ ಯಾವ್ದೋ ಮನೆ ಫಂಕ್ಷನ್ ಬಂದು ಈ ತರ ಹೊಟ್ಟೆ ತುಂಬಾ ತಿನ್ಬೇಕು ಅಂತ ಆಸೆ ಪಡ್ತಿದ್ರು ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಇದನ್ನೆಲ್ಲ ಭಾಗ್ಯ ಕೇಳಿಸ್ಕೊಂಡು ಅಲ್ಲಿಗೆ ಬರ್ತಾರೆ. ಭಾಗ್ಯ ಅಂತೂ ತಾಂಡವ್ ನೋಡಿ ಕೋಪ ಮಾಡ್ಕೋತಿರ್ತಾರೆ. ಬಂಗಾರಿ ಗುಂಡಣ್ಣ ಇಲ್ಲೇನ್ ಕೆಲ್ಸ ನಿಮ್ಗೆ ಅಂತ ಇಲ್ಲಿ ಭಾಗ್ಯ ಕೋಪ ಮಾಡ್ಕೊಂಡು ಹೇಳ್ತಾರೆ. ಓ ಬಂದ್ರ ಮೇಡಮ್ ಬನ್ನಿ ಬನ್ನಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಮಕ್ಳಿಗೆ ಎಂತ ಒಳ್ಳೆ ಸಂಸ್ಕಾರ ಹೇಳ್ಕೊಟ್ಟಿದ್ದೀರಾ, ಆಚೆ ಈ ತರ ಬಂದಾಗ ಸ್ವಲ್ಪ ಡೀಸೆಂಟ್ ಆಗಿ ಬಿಹೇವ್ ಮಾಡ್ಬೇಕು ಅಂತ ಹೇಳ್ಕೊಡ್ಬೇಕಲ್ವಾ ಮಕ್ಳಿಗೆ ಅಂತ ಇಲ್ಲಿ ತಾಂಡವ್ ಭಾಗ್ಯಂಗೆ ಹೇಳ್ತಾರೆ. ಆಗ ಭಾಗ್ಯಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಶೋ ಏನ್ ತಾಂಡವ್ ಈ ತರ ಹೇಳ್ತೀಯ, ಅವಳಿಗೆ ಮಕ್ಳಿಗೆಲ್ಲ ಸಂಸ್ಕಾರ ಹೇಳ್ಕೊಡಕ್ಕೆ ಎಲ್ಲಿರುತ್ತೆ ಹೇಳು, ಅವಳು ಬರೀ ನಾಟಕ ಆಡೋದಕ್ಕೆ ಅಷ್ಟೇ ಗೊತ್ತಿರೋದು ಅಂತ ಶ್ರೇಷ್ಠ ಹೇಳ್ತಾರೆ. ಆ ಶ್ರೇಷ್ಠ ನೀನ್ ಹೇಳ್ತೀರಾ ಸರಿಯಾಗಿದೆ, ನಾಟಕ ಆಡೋದಕ್ಕೆ ಗೊತ್ತಿರೋದಕ್ಕೆ ತಾನೇ ಅವಳ ತಂಗಿನ ಈ ಮನೆಗೆ ಮದುವೆ ಮಾಡಿಸಿ ಕೊಟ್ಟಿರೋದು ಅಂತ ತಾಂಡವ್ ಹೇಳ್ತಾರೆ. ಆಗ ಭಾಗ್ಯಗಂತೂ ತಾಂಡವ್ ಮಾತ್ ಕೇಳಿ ಕೋಪ ಬಂದ್ಬಿಡುತ್ತೆ. ಹೌದು ತಾಂಡವ್, ನೀನ್ ಹೇಳ್ತಿರೋದು ಸರಿಯಾಗಿದೆ, ಅಕ್ಕಂಗೆ ನಾಟಕ ಚೆನ್ನಾಗ್ ಬರುತ್ತೆ, ಇನ್ನು ತಂಗಿ ಜೊತೆಲೇ ಇದ್ದವಳು ಅವಳಿಗೆ ನಾಟಕ ಆಡಕ್ ಬರ್ದೇ ಇರುತ್ತಾ, ಚೆನ್ನಾಗಿ ಶ್ರೀಮಂತ ಮನೆ ಹುಡುಗನ ಬುಟ್ಟಿಗೆ ಹಾಕೊಂಡು ಈ ಮನೆ ದೊಡ್ಡ ಮನೆಗೆ ಸೊಸೆಯಾಗಿ ಬಂದು ಸೇರ್ಕೊಂಡಿದ್ದಾಳೆ, ಇವ್ಳು ಬುದ್ಧಿನೇ ಎಂತ ಚೀಪ್ ಬುದ್ಧಿ ಅಂತ ನಿಂಗೆ ಗೊತ್ತಿಲ್ವಾ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿರ್ತಾರೆ. ಅಕ್ಕ ತಂಗಿರ್ಗೆ ಇನ್ನೇನ್ ಕೆಲ್ಸ, ಅಕ್ಕ ಒಬ್ರು ಜೀವನನ ಹಾಳ್ ಮಾಡಾಯ್ತು, ಈಗ ತಂಗಿ ಇನ್ನೊಬ್ಬನ ಜೀವನ ಹಾಳ್ ಮಾಡ್ಬೇಕು ಅಂತ ರೆಡಿ ಆಗಿದ್ದಾಳೆ. ಅಕ್ಕ ತಂಗಿ ಸೇರ್ಕೊಂಡು ಎಷ್ಟು ಜನ ಜೀವನನ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ತಾಂಡವ್ ಹೇಳ್ಬಿಡ್ತಾರೆ. ತಾಂಡವ್ ಮಾತ್ ಕೇಳಿ ಇಲ್ಲಿ ಭಾಗ್ಯಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಕೋಪದಲ್ಲಿ ಭಾಗ್ಯ ತಾಂಡವ್ ಕೆನೆಗೆ ಜೋರಾಗಿ ಹೊಡೆದೇ ಬಿಡ್ತಾರೆ. ಆಗ ಶ್ರೇಷ್ಠಗಂತೂ ತುಂಬಾ ಶಾಕ್ ಆಗುತ್ತೆ. ಸುಮ್ನೆ ಇದ್ದೀನಿ ಅಂತ ನಿಮ್ ಇಷ್ಟ ಬಂದಂಗೆಲ್ಲ ಮಾತಾಡ್ಬೇಡಿ ಅಂತ ಹೇಳಿ ತನ್ವಿ ಹಾಗೂ ಅಲ್ಲಿಂದ ಭಾಗ್ಯ ಕರ್ಕೊಂಡ್ ಹೊರಟೋಗ್ತಾರೆ. ಎಷ್ಟು ಕೊಬ್ಬಿದ್ರೆ ಇವಳು ನನ್ಗೆ ಹೊಡಿತಾಳಲ್ವಾ, ನಾನಂತೂ ಇವಳನ್ನ ಸುಮ್ನೆ ಬಿಡಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಆ ತಾಂಡವ್ ನೀನ್ ಸರಿಯಾಗಿ ಹೇಳ್ತಿದ್ಯಾ, ಎಷ್ಟು ಕೊಬ್ಬಿರ್ಬೇಕು ಅವಳಿಗೆ, ದುಡ್ಡನ್ನ ಆಸೆಗೋಸ್ಕರ ತಂಗಿನ ಶ್ರೀಮಂತರ ಮನೆಗೆ ಮದ್ವೆ ಮಾಡಿ ಕೊಟ್ಟಿದ್ದಾಳೆ, ಚೆನ್ನಾಗೆ ಪ್ಲಾನ್ ಮಾಡಿದಾಳೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಿರ್ತಾರೆ. ತಾಂಡವ್ ನೀನ್ ಒಂದ್ ಕೆಲ್ಸ ಮಾಡು, ಹೇಗಿದ್ರು ಆದಿಬ್ರೋ ನಿಂಗೆ ತುಂಬಾ ಕ್ಲೋಸ್ ಅಂತ ಹೇಳ್ತೀಯಲ್ಲ, ಇವಳ ಮೇಲೆ ನೀನು ಏನಾದ್ರೂ ಇಲ್ಲದೆಲ್ಲ ಹೇಳ್ಬಿಡು, ಯಾಕೆಂದ್ರೆ ಮತ್ತೆ ಬಾಗಿನ ಬಿಹೇವಿಯರ್ ಸರಿ ಇಲ್ಲ ಅಲ್ವಾ, ಪ್ರತಿಯೊಂದನು ನಿನ್ ಆದಿಬ್ರೋಗೆ ಎಲ್ಲ ಹೇಳು, ನಿಮ್ಮ ಅಪ್ಪ ಅಮ್ಮನ ಹೇಗ್ ದೂರ ಮಾಡಿದ್ಲು, ಹಾಗೆ ನಿನ್ ಮಕ್ಳನ್ನ ನಿನ್ನಿಂದ ಹೇಗ್ ಕಿತ್ಕೊಂಡ್ಲು ಅಂತ ಪ್ರತಿಯೊಂದು ಹೇಳ್ಬಿಡು, ಆಗ ಇದ್ರ ಎಫೆಕ್ಟ್ ಆ ಪೂಜನ್ ಮೇಲೆ ಬಿದ್ದೇ ಬೀಳುತ್ತೆ ಅಂತ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಪ್ಲಾನ್ ಕೊಡ್ತಾರೆ. ಶ್ರೇಷ್ಠ ನೀನು ಸರಿಯಾಗಿ ಹೇಳ್ತಿದ್ಯಾ, ಮೊದ್ಲು ನಾನು ಆದಿಬ್ರೋ ಜೊತೆ ಮಾತಾಡ್ಬೇಕು, ಈ ಭಾಗ್ಯ ಒಬ್ಬ ಮುಗ್ದೆ ಅಂತ ಒಳ್ಳೆಯವ್ರ ತರ ಮುಖವಾಡ ಹಾಕೊಂಡಿರೋದ್ನ ನಾನು ಆದಿಬ್ರೋಗೆ ಹೇಳೇ ಹೇಳ್ತೀನಿ, ಹಾಗೆ ಆ ಪೂಜನು ಬಗ್ಗೆನೂ ನಾನು ಹೇಳ್ತೀನಿ ಅಂತ ಇಲ್ಲಿ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.